ಇಷ್ಟು ಹೊಡೀರಿ, ಚಿಕ್ಕದೆಲ್ಲ ಹೊಡೀರಿ. ಓಯ್,
ಮಕ್ಕಳು ಬಂದಿದಾರಲ್ಲ, ಅವರು ಅಷ್ಟಕ್ಕೆ ಬರ್ಬೋದು.
ಅವರಿಗೆ ಒಂಚೂರು ಚಾ ಕೊಡ್ತೀನಿ ಸರ್, ಅವರಿಗೆ ಒಂದು ಕೈ ಕೊಡಿ.
ಏನು ವ್ಯಾಪಾರ ಮಾಡ್ತಿದ್ದೀರಿ?
ಕಲ್ಲಂಗಡಿ ವ್ಯಾಪಾರ ಮಾಡ್ತೀವಿ, ಟೊಮೊಟೊ ವ್ಯಾಪಾರ, ಜ್ಯೂಸ್ ಮತ್ತು ಮಜ್ಜಿಗೆ.
ಎಷ್ಟು ವ್ಯಾಪಾರ ಆಯ್ತು ಇವಾಗ? 300 ರೂಪಾಯಿ, 350 ರೂಪಾಯಿ ಆಯಿತಾ?
ಮಸಾಲೆ ಮಂಡಕ್ಕಿ, ಚಿರುಮುರಿ, ಜ್ಯೂಸು, ಕಟಾಮಿಠ, ಬಿಸ್ಕೆಟ್, ಚಿಪ್ಸ್, ಬಲೂನ್.
ಎಷ್ಟು ವ್ಯಾಪಾರ ಆಯಿತು? 600 ರೂಪಾಯಿ. ಏನೇನು ವ್ಯಾಪಾರ ಮಾಡ್ತಿದ್ದೀರಾ?
ಕಬ್ಬು, ಗೋಲ್ಗಪ್ಪ, ಚಿಪ್ಸು, ತರಕಾರಿ, ಕುಂಬಳಹಣ್ಣು, ಗೆಣಸು, ಹಸಿಗುಜ್ಜು, ಮೂಲಂಗಿ, ಬೀಟ್ರೂಟು, ಎಳ್ನೀರು.
ಎಷ್ಟು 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 ವ್ಯಾಪಾರ ಆಯಿತು? 600 ರೂಪಾಯಿ ಆಯಿತಾ? ತರಕಾರಿ ನೀವೇ ಬೆಳೆದಿದ್ದೆ ಹೇಗೆ ತಂದಿದ್ದ? ಏನೇನು ವ್ಯಾಪಾರ ಮಾಡಿದ್ರಿ ನೀವು? ಎಷ್ಟು ವ್ಯಾಪಾರ ಆಯಿತು? ನಿಮ್ಮ ಅಂಗಡಿ ಹೆಸರೇನು?
ಶ್ರೀ ಸತ್ಯನಾರಾಯಣ fast food.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆರೋಹಿತ್ಲು. ಈ ಶಾಲೆಯಲ್ಲಿ ನಾವು ದಿನಾಂಕ 21/2/2024ರಂದು ಮಕ್ಕಳ ಸಂತೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದರ ಮೂಲ ಉದ್ದೇಶ ಅಂದರೆ ಮಕ್ಕಳಲ್ಲಿ ಓದುವುದು, ಬರೆಯುವುದು, ಅಲ್ಲಿರ್ತಕ್ಕಂಥ ಮತ್ತು ಕಲಿಕಾ ಸಾಮರ್ಥ್ಯವನ್ನು ಕಲಿಸುವ ಉದ್ದೇಶದಿಂದ ಮಕ್ಕಳ ಸಂತೆ ಜ್ಞಾನ, ವ್ಯಾವಹಾರಿಕವಾಗಿ ಗಣಿತವನ್ನು ಪ್ರಾಯೋಗಿಕವಾಗಿ ಮಕ್ಕಳು ತನ್ನ ವ್ಯವಹಾರವನ್ನು ಮಾಡ್ತಾ ತನ್ನ ಅಲ್ಲಿರ್ತಕ್ಕಂಥ ಹಣಕಾಸಿನ ಮೌಲ್ಯವನ್ನು ಗುರುತಿಸುವಂಥ ಶಕ್ತಿ ಆಗಲಿ ಅನ್ನೋ ದೃಷ್ಟಿಯಿಂದ ನಮ್ಮ ಶಾಲೆಯಲ್ಲಿ ಈ ದಿನ ಮಕ್ಕಳ ಸಂತೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದರ ಮೂಲ ಉದ್ದೇಶ ಏನಂದರೆ ಮಕ್ಕಳಲ್ಲಿ ಓದುವುದು, ಬರೆಯುವುದು ಮತ್ತು ಲೆಕ್ಕ ಮಾಡುವ ಮೂರು ಅಂಶಗಳನ್ನು ಗಮನವಾಗಿಟ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೇವೆ. ನಾವು ಏನೇ ಆಗಲಿ ದಿನನಿತ್ಯ ಜೀವನಕ್ಕೆ ಗಣಿತ ಅತ್ಯಂತ ಅಮೂಲ್ಯವಾಗಿರ್ತಕ್ಕಂಥದ್ದು. 6ರಿಂದ 9ನೇ ಕ್ಲಾಸು ಸುಮಾರು ಆ ಮಕ್ಕಳಲ್ಲಿ ಲೆಕ್ಕ ಮಾಡ್ತಕ್ಕಂಥ ಸಾಮರ್ಥ್ಯ ಬರಬೇಕು ಅನ್ನೋ ದೃಷ್ಟಿಯಿಂದ, ಕನಿಷ್ಠ 2 ಅಂಕಿಗಳ ಜ್ಞಾನವನ್ನು ಹೊಂದಲಿ ಅನ್ನೋ ದೃಷ್ಟಿಯಿಂದ, ದಿನನಿತ್ಯ ಆ ಮಗು ಮುಂದಿನ ಜೀವನದಲ್ಲಿ ವ್ಯಾವಹಾರಿಕವಾದ ಜ್ಞಾನವನ್ನು ಹೊಂದಲಿ ಅನ್ನೋ ದೃಷ್ಟಿಯಿಂದ ಈ ಒಂದು ಮಕ್ಕಳ ಸಂತೆ ಕಾರ್ಯಕ್ರಮದಲ್ಲಿ ಮಕ್ಕಳ ಹಣವನ್ನು ಯಾವ ರೀತಿ ಅಲ್ಲಿರ್ತಕ್ಕಂಥ ತೆಗೆದುಕೊಳ್ಬೇಕು, ಹಣವನ್ನು ಯಾವ ರೀತಿ ಮತ್ತೊಬ್ಬರಿಗೆ ವಾಪಸ್ ಕೊಡಬೇಕು ಅನ್ನೋ ಎಲ್ಲ ಮೂಲ ಕಲ್ಪನೆಗಳಿಂದ ಈ ಶಾಲೆಯಲ್ಲಿ ನಾವು ಮಕ್ಕಳ ಸಂತೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ಈ ಒಂದು ಕಾರ್ಯಕ್ರಮ ಸರ್ಕಾರದ ಒಂದು ಉತ್ತಮವಾದ ಯೋಜನೆ ಆಗಿದೆ. ಆ ಯೋಜನೆಯನ್ನು ನಾವು ನಮ್ಮ ಶಾಲೆಯಲ್ಲಿ ಅನುಷ್ಠಾನವನ್ನು ಗೊಳಿಸ್ತಾ ಇದ್ದೇವೆ. ಯಾವುದೇ ಒಂದು ಮಗು ದಿನನಿತ್ಯಕ್ಕೆ ಅವಶ್ಯಕವಾಗಿರ್ತಕ್ಕಂಥದ್ದು ಹಣ. ಹಣವನ್ನು ಪಡೆಯುವುದು, ಕೊಡುವುದು, ಬ್ಯಾಂಕಿನಲ್ಲಿ ವ್ಯವಹಾರವನ್ನು ಮಾಡ್ತಕ್ಕಂಥದ್ದು, ಯಾವುದೇ ಒಂದು ಮಾರ್ಕೆಟ್ಗಳಲ್ಲಿ ವ್ಯವಹಾರವನ್ನು ಮಾಡ್ತಕ್ಕಂಥದ್ದು, ಎಲ್ಲ ಕಲ್ಪನೆಗಳನ್ನು ಮೂಲ ದೃಷ್ಟಿ ಇಟ್ಕೊಂಡು ಈ ಒಂದು ಸಂತೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ಈ ಕಾರ್ಯಕ್ರಮ ನಮ್ಮ ಶಾಲೆಯಲ್ಲಿ ಅತ್ಯುತ್ತಮವಾಗಿ ನಡೀತಿದೆ ಅಂತಕ್ಕಂಥ ಈ ಸಂದರ್ಭದಲ್ಲಿ ಹೇಳ್ತಾ.